ಇಷ್ಟೊತ್ತು ಭಾಷಣಗಳು ಮಾಡಿದ್ದು ನಾನು ಕೂಡ ಗಮನಿಸಿದೆ. ಇನ್ನ ಮೂರುವರೆ ವರ್ಷ ಇದೆ ಎಲೆಕ್ಷನ್ ಮಾಡ ಭಾಷಣ ಮಾಡೋದಕ್ಕೆ. ಈಗಲೇ ಮೂರುವರೆ ಸಾವಿರ ಕೋಟಿ, ನಾಲ್ಕು ಸಾವಿರ ಕೋಟಿ, ಹೊರಗಡೆ ಅವ್ರು ಬರಬಾರ್ದು, ಬರೇ ಇಂಥ ಮಾತುಗಳೇ ಭಾಷಣಗಳು ನೋಡೋದು ನಾವು. ಇಲ್ಲಿರೋಂಥ ಭಕ್ತಾದಿಗಳೆಲ್ಲ ಇವತ್ತು ಯಾರು ಈ ಗ್ರಾಮದವರಲ್ಲ, ಕೆಲವೇ ಕೆಲವು ಜನರೇ ಈ ಗ್ರಾಮದವರು. ಹೆಚ್ಚಾಗಿ ಇಲ್ಲಿರೋರು ಯಾರು ಭಕ್ತಾದಿಗಳು? ಎಲ್ಲ ಸುತ್ತಮುತ್ತ ಗ್ರಾಮಗಳು, ಹೊರಗಡೆ ತಾಲೂಕುಗಳವರೇ ಇಲ್ಲಿರೋದು, ಭಗವಂತನ ದರ್ಶನ ಪಡೆಯಕ್ ಬಂದಿರೋದು, ಹೌದಲ್ವಾ? ಹಾ, ಆದ್ರೆ ಇವತ್ತು ಆ ಭಗವಂತನ ದರ್ಶನ ಪಡೆಯಕ್ ಬಂದಿದ್ದಾರೆ ಅಂದ್ರೆ ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ತಾರೆ. ಇವತ್ತು ಒಳ್ಳೇದ್ ಮಾಡೋ ಮನಸ್ಸು ಇದ್ರೆ ಯಾರ್ ಬೇಕೋ ಆಶೀರ್ವಾದ ಭಗವಂತ ಮಾಡ್ತಾರೆ, ಮುಂದಿನ ದಿನಗಳಲ್ಲಿ ಒಳ್ಳೇದಾಗತ್ತೆ. ಇವತ್ತು ಮಾಲೂರು ತಾಲೂಕಲ್ಲಿ ಕೆರೆ ಅಭಿವೃದ್ಧಿ ಮಾಡ್ತಾ ಇದಾರೆ, ಮೂವತ್ಮೂರು ಕೋಟಿ, ಏಳು ಕೋಟಿ ಏಳು ಕೋಟಿ ಟೆಂಡರ್ ಆಗಿದ್ದಿದ್ದು ಹೋದ್ ಹೋದ್ ಸರ್ಕಾರದಲ್ಲಿ. ಇವಾಗ ಮೂವತ್ಮೂರು ಕೋಟಿ ಆ ಕೆರೆಗೆ ಅಭಿವೃದ್ಧಿಗೆ. ಮಾತಾಡಬಾರ್ದು, ಯಾಕಂದ್ರೆ ದೇವಸ್ಥಾನದ್ದು ಜಾಗ ಇದು, ನಾವು ಮಾತಾಡಬಾರ್ದು. ಆದ್ರೂ ಎರಡು ಮಾತು ತಿಳ್ಸೋಣ ಅಂತ ಹೇಳೋದಕ್ಕೆ ಬಯಸ್ತೀನಿ. ಏನು ಇವತ್ತು ಮೂವತ್ಮೂರು ಕೋಟಿ, ಏಳು ಕೋಟಿ ಇದ್ದಿದ್ದು ಮೂವತ್ಮೂರು ಕೋಟಿ ಆಗಿದೆಯೋ ಅದೇ ದುಡ್ಡು ನಮ್ಮ ತಾಲೂಕಲ್ಲಿರುವಂತ ಕಂಪ್ನಿಗಳು, ಸಿ ಎಸ್ ಆರ್ ಕಂಪ್ನಿಗಳು ಎಷ್ಟಿದೆಯೋ ಅಷ್ಟು ದುಡ್ಡುಗಳು ತಗೊಂಬಂದು ಇಲ್ಲಿ ಮಾಡ್ಬೋದಾಗಿತ್ತು. ಅದೇ ದುಡ್ಡುಗಳನ್ನ ಈ ಟೇಕಲ್ ಹೋಬ್ಳಿನಲ್ಲಿ ಎಷ್ಟೋ ಗ್ರಾಮಗಳಲ್ಲಿ ಇವತ್ತವರೆಗೂ ರಸ್ತೆಗಳೇ ಇಲ್ಲ, ಅದಕ್ಕೆಲ್ಲ ಬಳಸ್ಬೋದಾಗಿತ್ತು, ಕೆರೆಗಳಿಗೆ ಬಳಸ್ಬೋದಾಗಿತ್ತು. ಕಂಪ್ನಿಗಳವ್ರು ದುಡ್ಡು ಕೊಡಕ್ಕೆ ಬೇಕಾದಷ್ಟು ಕಂಪ್ನಿಗಳವ್ರು ದುಡ್ಡು ಕೊಡಕ್ಕೆ ಬರ್ತಾರೆ, ಅದನ್ನ ಅದನ್ನ ಬಳಸ್ಕೊಂತ ಇಲ್ಲ. ಇವತ್ತು ಮೂರ್ ಸಾವಿರ ಕೋಟಿ ಮೂರ್ ಸಾವಿರ ಕೋಟಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ ತಾಲೂಕಲ್ಲಿ. ನಮ್ಮ ಟೇಕಲ್ ಹೋಬ್ಳಿನಲ್ಲಿ ಎಷ್ಟು ಸಾವಿರ ಕೋಟಿ ಹಾಕಿದಾರೆ ಅಂತ ಹೇಳ್ಬಿಟ್ಟು ಆ ಸರ್ಕಲ್ ಬ್ಯಾನರ್ ಹಾಕಿದ್ರೆ ಗೊತ್ತಾಗುತ್ತಲ್ಲ. ನಾವು ಬಂದಿರೋದು ಇವತ್ತು ಈ ಜನಾಂಗದ ಕಾರ್ಯಕ್ರಮಕ್ಕೆ. ನೋಡಿ, ಇವಾಗ ನಾನ್ ಸಾಮಾನ್ಯ ಹೇಳಿದ್ರು, ನಮಗಿಲ್ಲೆಲ್ಲ ಅಕ್ಕಪಕ್ಕದೆಲ್ಲ ರೈತರದ್ದು ಜಾಗಗಳು, ನಾವಿಲ್ಲಿ ಬೆಲೆ ಹಾಕೊಂಡಿದ್ರು ಎಲ್ರು, ಆದ್ರೆ ದೇವಸ್ಥಾನ ವಿಚಾರಕ್ಕೆ ಎಲ್ಲರೂ ಬಿಟ್ಕೊಟ್ರು, ನಾವ್ ಎರಡು ಮೂರು ದಿವಸದಲ್ಲಿ ಎಲ್ಲ ಸರಿ ಮಾಡ್ಕೊಂಡಿದೀವಿ ಅಂತ. ದೇವಸ್ಥಾನಕ್ಕೆ ಯಾವ್ದನ್ನ ಅಕ್ವಿಯೇಷನ್ ಮಾಡಿಕೊಟ್ಟು ಜನಾಂಗಕ್ಕೆ ಒಳ್ಳೇದಾಗಂತ ಕೆಲಸ ಇರೋದ್ರು ಮಾತಾಡೋಂತ ಮಾತುಗಳು ಮಾತಾಡ ಮಾತಾಡ್ಬೇಕು ಅಲ್ವಾ? ಹಾಗಾಗಿ ಏನೇ ತಪ್ಪಾಗಿ ಮಾತಾಡಿದ್ರು ದಯವಿಟ್ಟು ಶ್ರಮಿಸ್ ಶ್ರಮಿಸ್ಬೇಕಂತ ತಿಳಿಸ್ತಾ, ಏನ್ ಇವತ್ತು ಮಾಲೂರು ತಾಲೂಕಲ್ಲಿ ಅತಿ ಹೆಚ್ಚು ಭ್ರಷ್ಟಾಚಾರ ಇವತ್ತು ನಡೀತಾ ಇದೆ ಅಂದ್ರೆ ನಮ್ಮ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಅವರಂತ ಒಳ್ಳೆ ವ್ಯಕ್ತಿಯ ಜೊತೆಯಲ್ಲಿ ಮಾಲೂರು ತಾಲೂಕಲ್ಲಿರುವಂತ ಶಾಸಕರು ಮಾಲೂರು ತಾಲೂಕಲ್ಲಿ ನಡೀತಾರಂತ ಭ್ರಷ್ಟಾಚಾರ ನಿಜಕ್ಕೂ ನಡಿಬಾರ್ದು. ಅಷ್ಟು ಭ್ರಷ್ಟ ಭ್ರಷ್ಟಾಚಾರ ತಾಲೂಕಲ್ಲಿ ನಡೀತಾ ಇದೆ. ಇದಕ್ಕೆಲ್ಲ ಕಡಿವಾಣ ಹಾಕೋ ಕೆಲಸ ತಾವೆಲ್ಲರೂ ಮಾಡ್ಬೇಕು ಅಂತ ತಿಳಿಸ್ತಾ ನಾನು ಮಾತು ಮುಗಿಸ್ತೀನಿ. ಧನ್ಯವಾದಗಳು.